ಟಾರ್ಗೆಟ್ ಇದ್ದಿರ್ತಕ್ಕಂಥದ್ದು ಸುಮಾರು ಎಪ್ಪತ್ತೇಳು ಮನೆ. ಅದನ್ನ ನಾವು ಕೇವಲ ಮೂರು ದಿನದೊಳಗೆ ನಾವು ಆ ಒಂದು ಟಾರ್ಗೆಟ್ ಅನ್ನ ರೀಚ್ ಮಾಡಿದ್ದೀವಿ. ಪ್ರತಿದಿನ ನಾವು ಇಬ್ಬರು ಸೇರಿ ಡಿಸ್ಕಷನ್ ಮಾಡಿಕೊಂಡು ನಾಳೆ ಎಷ್ಟು ಮಾಡ್ಬೇಕಂತ ಹೇಳಿ ನಾವು ಟಾರ್ಗೆಟ್ ಇಟ್ಕೊಂತಿದ್ವಿ ಸರ್. ಆ ಟಾರ್ಗೆಟ್ ಅನ್ನ ಇಟ್ಕೊಂಡು ಪ್ರತಿದಿನ ನಾವು ಇಬ್ಬರು ಸೇರಿ ಆ ಟಾರ್ಗೆಟ್ ಅನ್ನ ರೀಚ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಮತ್ತೊಳ್ಳೆ ನಾವು ಆಗಾಗ ನಾವು ಟೆಕ್ನಿಷಿಯನ್ಸ್ಗೆ ನಾವು ಕಾಲ್ ಮಾಡಿದಾಗ ಒಳ್ಳೆ ರೀತಿ ಒಳಗೆ ರೆಸ್ಪಾನ್ಸ್ ಅನ್ನ ಮಾಡಿದ್ರು.
ಅದು ಓವರ್ ನೈಟ್ ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೇನು ಟಾರ್ಗೆಟ್ ಕೊಟ್ಟಿದ್ವಿ ನಾವು ಅದನ್ನು ರೀಚ್ ಮಾಡಿದ್ದಾರೆ ಮತ್ತು ನಮ್ಮ ತಾಲೂಕಿಗೆ ಹೆಸರು ತಂದಿದ್ದಾರೆ.
ತಹಸೀಲ್ದಾರ್ ಮತ್ತು ಇ ಅವರ ಮಾರ್ಗದರ್ಶನದಲ್ಲಿ ನಾವು ಒಂದು ಉತ್ತಮ ಒಂದು ಪ್ರಗತಿಯನ್ನು ತೋರಿಸ್ತೀವಿ. ನಾವು ಅಂದ್ಕೊಂಡ.
ಈಗ ಇರೋದು ಚಾಲೆಂಜು ಐದನೇ ತಾರೀಕು ಒಳಗಡೆ ನಾವು ಮುಗಿಸಿ ಇಡೀ ರಾಜ್ಯದಲ್ಲಿನ ಫಸ್ಟ್ ತಾಲೂಕು ಅಂತೇಳಿ ನಾವು ಹೆಸರು ಹೆಸರು ತಗೋಬೇಕಂತೇಳಿ ನಾವು ಆ, ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ಜೊತೆ
ಇವ್ರಿಬ್ರು ಅಚೀವ್ಮೆಂಟ್ ಮಾಡಿದವರು ಒಂದೇ ಶಾಲೆಯ ಶಿಕ್ಷಕರು ಮತ್ತು ಒಂದೇ ಸೂಪರ್ವೈಸರ್ ಅಂಡರ್ದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು. ಆ ಸೂಪರ್ವೈಸರ್ಗೂ ಕೂಡ ಒಂದು ಜೋರಾದ ಚಪ್ಪಾಳೆ.
ಎಲ್ಲ ಗಣಿತದಾರರಿಗೂ ಸಹ ಅದು ಮಾರ್ಗದರ್ಶನ ಆಗಬೇಕು ಮತ್ತು ಮೋಟಿವೇಶನ್ ಆಗಬೇಕು.
ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗಿದ್ದು, ರಾಜ್ಯದೆಲ್ಲೆಡೆ ಶಿಕ್ಷಕರೇ ಗಣತಿದಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅನೇಕ ಕಡೆಗಳಲ್ಲಿ ಸರ್ವರ್ ಸಮಸ್ಯೆಯಿಂದ ಗಣತಿ ಕಾರ್ಯದಲ್ಲಿ ಅಡಚಣೆ ಉಂಟಾಗಿದ್ರೂ ಕುಂದಗೋಳ ತಾಲೂಕಿನ ಶಿಕ್ಷಕರ ತಮ್ಮ ನಿಗದಿಪಡಿಸಿದ ಕಾರ್ಯವನ್ನು ಕೇವಲ ಮೂರು ದಿನಗಳಲ್ಲಿ ಪೂರೈಸುವ ಮೂಲಕ ವಿಶಿಷ್ಟ ಸಾಧನೆ ಮಾಡಿದ್ದಾರೆ. ಕುಂದಗೋಳ ತಾಲೂಕಿನ ಕೂಬಿಯಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಪ್ರಶಾಂತ ಬಣ್ಣಿಮಟ್ಟಿ ಹಾಗೂ ಸಂತೋಷ ಗಣತ ಅವರು ಸಮೀಕ್ಷೆಯನ್ನ ಪೂರ್ಣಗೊಳಿಸಿದರು. ರಾಜ್ಯದಲ್ಲಿ ಕೇವಲ ಮೂರು ದಿನದಲ್ಲಿ ತಮ್ಮ ಸಮೀಕ್ಷೆಯನ್ನ ಪೂರ್ಣಗೊಳಿಸಿರುವ ಕೀರ್ತಿ ಇವರಿಗೆ ಸಲ್ಲುತ್ತೆ. ಧಾರವಾಡ ಜಿಲ್ಲೆಗೆ ಪ್ರಥಮರಾಗಿದ್ದು ಇವರು ಉಳಿದವರಿಗೆ ಮಾದರಿಯಾಗಿದ್ದಾರೆ ಅಂತ ತಹಶೀಲ್ದಾರ್ ರಾಜು ಮಾವಕ ಹೇಳಿದರು.
ತಾಲೂಕಿನಾದ್ಯಂತ, ಇಡೀ ಜಿಲ್ಲೆಯಾದ್ಯಂತ ಮತ್ತು ಇಡೀ ರಾಜ್ಯಾದ್ಯಂತ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಹಿಂದುಳಿದ ವರ್ಗಗಳಿಂದ ಇಲಾಖೆಯಿಂದ ಮಾಡ್ತಿದ್ದಾರೆ. ಎಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ. ಶಿಕ್ಷಣ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಆರ್ ಡಿ ಪಿ ಆರ್ ಇರ್ಬೋದು, ಎಲ್ಲ ಇಲಾಖೆಗಳನ್ನು ತಗೊಂಡು ನಾವು ಆ, ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಸುಮಾರು ಮೂರುನೂರ ಅರವತ್ತು ಗಣತಿದಾರರು ಎಲ್ಲ ಇಡೀ ತಾಲೂಕಿನಾದ್ಯಂತ ಆ, ಎಲ್ಲ ಗಣತಿ ಕಾರ್ಯನ ಆ, ಸುಮಾರು ಇಪ್ಪ ಇಪ್ಪತ್ತೆರಡನೇ ತಾರೀಕಿಗೆ ಹೋದ ವಾರನೇ ಸ್ಟಾರ್ಟ್ ಆಗಿದೆ. ಸ್ಟಾರ್ಟಿಂಗ್ ಒಂದು ಮೂರರಿಂದ ನಾಲ್ಕು ದಿವಸ ನಮಗೆ ಟೆಕ್ನಿಕಲ್ ಇಶ್ಯೂಗಳು ಬಂದು, ತದನಂತರ ಏನು ಹಂತ ಹಂತವಾಗಿ ವರ್ಷನ್ ಏನು ಚೇಂಜ್ ಆಗ್ತಾ ಬಂತು, ಅದಕ್ಕೆ ತಕ್ಕಂತೆ ಎಲ್ಲ ಟೆಕ್ನಿಕಲ್ ಸಮಸ್ಯೆಗಳನ್ನ ನಮ್ಮ ಜಿಲ್ಲಾ ಮಟ್ಟದ ತಂಡದವರು ಸಹ ಓವರ್ ಏನು ಕಂಟಿನ್ಯೂಸ್ ಆಗಿ ಎಲ್ಲರಿಗೂ ಸಮಸ್ಯೆಗಳನ್ನ ಪ- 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 ಪರಿಹರಿಸ್ಕೊಂಡು ಬಂದು ನಾವು ಈ ಈ ಹಂತಕ್ಕೆ ಬಂದಿದ್ದೀವಿ. ಈಗ ಸದ್ಯಕ್ಕೆ ನಮಗೂ ಏನು ಮೂವತ್ತೆಂಟು ಸಾವಿರದ ಎರಡು ನೂರ ಹನ್ನೆರಡು ನಾವು ಕುಟುಂಬಗಳಿದಾವೆ ನಮ್ಮ ತಾಲೂಕಿನಲ್ಲಿ ನಾವು ಸರ್ವೆ ಮಾಡಬೇಕಾಗಿತ್ತು. ಎಷ್ಟು? ಮೂವತ್ತೆಂಟು ಸಾವಿರದ ಎರಡು ನೂರ ಹನ್ನೆರಡು. ಅದರಲ್ಲಿ ಸುಮಾರು ನಾವು ಹದಿನಾಲ್ಕು ಸಾವಿರ ಹಾ, ಈಗ ಈಗ ಆಸ್ ಆಫ್ ನಾವೀಗ ಹದಿನಾರು ಸಾವಿರ ಅಂದ್ರೆ ಒಂದು ನಲವತ್ತು ಪರ್ಸೆಂಟ್ ಮ್ಯಾಗ ಬಂದಿದ್ವಿ ನಾವೀಗ. ಆ, ನಮಗೆ ಇದು ಏಳನೇ ತಾರೀಕುವರೆಗೆ ವರೆಗೆ ಇದೆ, ಅಕ್ಟೋಬರ್ ಏಳರವರೆಗೆ ಇದೆ. ನಮಗೆ ಇರೋದು ಚಾಲೆಂಜು ಐದನೇ ತಾರೀಕು ಒಳಗಡೆ ನಾವು ಮುಗಿಸಿ ಇಡೀ ರಾಜ್ಯದಲ್ಲಿನ ಫಸ್ಟ್ ತಾಲೂಕು ಅಂತ ಹೇಳಿ ನಾವು ಹೆಸರು ಹೆಸರು ತಗೋಬೇಕಂತ ಹೇಳಿ ನಾವು ಆ, ಪ್ರಯತ್ನ ಪಡ್ತಾ ಇದೀವಿ. ನಮ್ಮ ಜೊತೆ ಎಲ್ಲ ತಂಡ ಇದೆ, ಬಿ ಒ ಇದ್ದಾರೆ, ಇ ಒ ಇದ್ದಾರೆ, ಆ, ಜೊತೆಗೆ ನಮ್ಮ ಎಲ್ಲ ಸೂಪರ್ ಸೂಪರ್ವೈಸರ್ಸ್ ಇದ್ದಾರೆ, ಮಾಸ್ಟರ್ ಟ್ರೈನರ್ಸ್ ಇದ್ದಾರೆ. ಆ, ಎಲ್ಲರೂ ಸಹ ಸೇ- ಸೇರ್ಕೊಂಡು ಇದನ್ನ ಯಶಸ್ವಿಯಾಗಿ ನಿಭಾಯಿಸ್ತಾ ಇದ್ದೀವಿ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ತಾಲೂಕಿನಲ್ಲಿ ಇಡೀ ಜಿಲ್ಲೆಯಲ್ಲಿನೇ ಇಡೀ ಜಿಲ್ಲೆಯಲ್ಲಿ ಯಾರೂ ಸಹ ಪ್ರತಿಶತ ನೂರು ಪರ್ಸೆಂಟ್ ಮಾಡಿಲ್ಲ. ಇಡೀ ಜಿಲ್ಲೆಯಲ್ಲಿನೇ ನಮ್ಮಲ್ಲಿ ಇಬ್ಬರು ಶಿಕ್ಷಕರು ಇಬ್ಬರು ಶಿಕ್ಷಕರು ಒಬ್ಬರು ಸಂತೋಷ್ ಅಂತೇಳಿ, ಒಬ್ಬರು ಪ್ರಶಾಂತ್ ಅಂತೇಳಿ, ಅವರು ಬೆಟ್ಟದೂರದ ಸ್ಕೂಲ್ದಲ್ಲಿ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಪ್ರಶಾಂತ್ ಗೌಡ ಬನ್ನಿಮಠೆ ಅಂತೇಳಿ. ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಬಿಹಾಳ. ನಾವು ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಕಾರ್ಯದೊಳಗ ಒಂದು ಆ ಒಂದು ನ್ಯೂಮರೇಟರ್ ಆಗಿ ನಾವಿಲ್ಲ ಎನ್ಯುಮರೇಟರ್ ಆಗಿ ನಾವು ಕೆಲಸವನ್ನ ಮಾಡ್ತಾ ಇದ್ವಿ. ನಮ್ಮ ಒಂದು ಶಾಲೆ ಒಳಗೆ ನಾವು ಮೂರು ಜನ ಇಲ್ಲೇ ಕೆಲಸವನ್ನ ಮಾಡಿದ್ವಿ. ಎಸ್ಪೆಷಲಿ ನಾವು ಸ ನಮ್ಮ ಒಂದು ಮೇಲ್ವಿಚಾರಕರಾಗಿ ಅನಂತ್ ನಾಗನೂರ್ ಸರ್ ಅಂತಕ್ಕಂಥವ್ರು ಇದ್ರು. ಜೊತೆಗೆ ನಾವಿಬ್ರು ಒಂದೇ ಶಾಲೆಯ ಶಿಕ್ಷಕರು. ನಮಗೆ ಕೊಟ್ಟಿರ್ತಕ್ಕಂಥ ಹಳ್ಳಿ ಕುಬಿಹಾಳ ಅಂತಕ್ಕಂಥದ್ದು, ಟಾರ್ಗೆಟ್ ಇದ್ದಿರ್ತಕ್ಕಂಥದ್ದು ಸುಮಾರು ಎಪ್ಪತ್ತೇಳು ಮನೆ. ಅದನ್ನ ನಾವು ಕೇವಲ ಮೂರು ದಿನದೊಳಗೆ ನಾವು ಆ ಒಂದು ಟಾರ್ಗೆಟ್ ಅನ್ನ ರೀಚ್ ಮಾಡಿದ್ದೀವಿ. ಶುಕ್ರವಾರ ಮತ್ತು ಶನಿವಾರ ಮತ್ತು ರವಿವಾರ. ಯಾಕಂದ್ರೆ ಆ ಒಂದು ಸಂದರ್ಭದೊಳಗೆ ಮೂರು ದಿನದೊಳಗೆ ಸರ್ವೆ ಅಂತ ನೆಟ್ವರ್ಕ್ ಅಂತಕ್ಕಂಥದ್ದು ಬಹಳಷ್ಟು ಸ್ಪೀಡ್ ಆಗಿತ್ತು, ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಇರಲಿಲ್ಲ. ಜೊತೆಗೆ ನಮ್ಮ ಒಂದು ಇಲಾಖೆಯವರು, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂಥ ನಮ್ಮ ಬಿ ಒ ಮೇಡಮ್ ಅವರು ಪ್ರತಿ ಹಂತದೊಳಗೂ ನಮ್ಮ ಒಂದು ಸಮಸ್ಯೆಗೆ ಸ್ಪಂದಿಸಿದ್ದಾರೆ. ಜಿಲ್ಲಾ ಹಂತದಲ್ಲಿರ್ತಕ್ಕಂಥ ಎಲ್ಲಾ ಟೆಕ್ನಿಷಿಯನ್ಸ್ಗೂ ನಾವು ಕಾಲ್ ಮಾಡಿದ್ರೆ ಅದನ್ನ ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗೆ ನಮ್ಗೆ ಫೋನನ್ನ ರಿಸೀವ್ ಮಾಡಿ, ಜೊತೆಗೆ ಒಂದು ಹಾಫ್ ಆನ್ ಅವರ್ದೊಳಗೆ ನಮ್ಗೆ ಆ ಒಂದು ಸರ್ವರನ್ನ ಕ್ಲಿಯರ್ ಮಾಡಿ ಕೊಡ್ತಿದ್ರು. ಹೀಗಾಗಿ ಆ ಒಂದು ಆ, ನಾವು ಅಚೀವ್ಮೆಂಟ್ ಅನ್ನ ಮಾಡಿದ್ವಿ. ಆ ಅಚೀವ್ಮೆಂಟ್ ಅಂತೂ ಕೂಡ ನಾವು ಬೆಳಿಗ್ಗೆ ನಾವು ಏಳು ಏಳುವರೆಗೆ, ಯಾಕಂದ್ರೆ ಒಂದೇ ಸ್ಕೂಲ್ನರ್ ಅಂದಾಗ ಅಂದಾಗ ನಾವು ಸರ್ ನಾವು ಮಾತಾಡ್ಕೊಂತಿದ್ವಿ ನಾಳೆ ಎಷ್ಟು ಗಂಟೆಗೆ ಹೋಗ್ಬೇಕು ಅಂತ ಹೇಳಿ. ಆಮೇಲೆ ನಮ್ಗೆ ಹೆಂಗೆ ನಾವು ಆ, ಎಪ್ಪತ್ತೇಳು ಮನೆಗಳಂತ ಕೊಟ್ಟಿದ್ರಲ್ಲ, ಪ್ರತಿದಿನ ನಾವಿಬ್ರು ಸೇರಿ ಡಿಸ್ಕಷನ್ ಮಾಡಿಕೊಂಡು ನಾಳೆ ಎಷ್ಟು ಮಾಡ್ಬೇಕಂತ ಹೇಳಿ ನಾವು ಟಾರ್ಗೆಟ್ ಇಟ್ಕೊಂತಿದ್ವಿ ಸರ್. ಆ ಟಾರ್ಗೆಟನ್ನ ಇಟ್ಕೊಂಡು ಪ್ರತಿದಿನ ನಾವು ಇಬ್ರು ಸೇರಿ ಆ ಟಾರ್ಗೆಟ್ ಅನ್ನ ರೀಚ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಅದಕ್ಕೆ ಮಾರ್ಗದರ್ಶಕರಾಗಿ ನಮ್ಮ ಅನಂತ್ ನಾಗನೂರ್ ಸರ್ ಬಹಳಷ್ಟು ಒಂದು ಆ, ಒಂದು ಮಾರ್ಗದರ್ಶನ ಸಲಹೆಯನ್ನ ನೀಡಿದ್ದಾರೆ. ಜೊತೆಗೆ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ನಮ್ಮ ಬಿ ಒ ಮೇಡಮ್ ಆಗಿರ್ಬೋದು, ನಮ್ಮ ರಾಜ್ಯ ಹಂತದ ಒಂದು ಆ, ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಬೆಳವಟಿಗೆ ಸರ್ ಆಗಿರ್ಬೋದು, ತಾಲೂಕಾ ಹಂತದ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಜಿಲ್ಲಾ ಹಂತದ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಒಳ್ಳೆ ರೀತಿ ಒಳಗೆ ನಮ್ಗೆ ಸಪೋರ್ಟ್ ಅನ್ನು ಕೊಟ್ಟಿದ್ದಕ್ಕೆ ಈ ಒಂದು ಕೆಲಸ ಅಂತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಅಂತಕ್ಕಂಥದ್ದು ಸಾಧನೆ ಅಂತಕ್ಕಂಥದ್ದು ನಮ್ಗೆ ಆಗಿದೆ. ಈ ಒಂದು ಆ ಒಂದು ಶ್ರೇಯ ಅಂತಕ್ಕಂಥದ್ದು, ಈ ಒಂದು ಪ್ರತಿಫಲ ಅಂತಕ್ಕಂಥದ್ದು ಕೇವಲ ನಮ್ಮಿಬ್ಬರಿಗೆ ಅಲ್ಲ, ನಮ್ಮ ಈ ಒಂದು ಕುಂದಗೋಳ ತಾಲೂಕಿನ ಎಲ್ಲ ಒಂದು ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ ಆಗಿರ್ಬೋದು, ನಮ್ಮ ಬಿ ಒ ಮೇಡಮ್ ಆಗಿರ್ಬೋದು, ಈ ಒಂದು ಆಡಳಿತದ ಒಂದು ಕಾರ್ಯದಲ್ಲಿ ಭಾಗವಹಿಸಿರ್ತಕ್ಕಂಥ, ಈ ಒಂದು ಕಾರ್ಯವೈಖರಿಯಲ್ಲಿ ಭಾಗವಹಿಸಿರ್ತ ವಹಿಸಿರ್ತಕ್ಕಂಥ ಎಲ್ಲಾ ಅಧಿಕಾರಿ ವರ್ಗದವರಿಗೂ ಈ ಒಂದು ಯಶಸ್ಸು ಅಂತಕ್ಕಂಥದ್ದು ಅವರಿಗೆ ಲಭಿಸ್ಲಿ ಅಂತೇಳಿ ಈ ಒಂದು ಸಂದರ್ಭದೊಳಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್.
ಸರಿ, ಬೇರೆ ತಾಲೂಕೊಳಗೆ ಸರ್ವರ್ ಪ್ರಾಬ್ಲಮ್ ಆಯಿತು, ಕೆಲವು ಶಿಕ್ಷಕರನ್ನ ಅಮಾನತು ಮಾಡಿದಾರೆ. ನಮ್ಮ ನಿಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಯ್ತು ಇಲ್ಲಿ?
ಆ ಸರ್ವರ್ ಫಸ್ಟ್ನೇಗೆ ಒಂದು ಎರಡು ದಿನ ಅಂಕರ ಪ್ರಾಬ್ಲಮ್ ಆಯ್ತು ಸರ್. ಪ್ರಾಬ್ಲಮ್ ಆಗಿದೆ ಅಂತೇಳಿ ನಾವು ಹೋಗಿಲ್ಲ. ಒಂದು ಮನೆಯೊಳಗೆ ಸರ್ ನಂಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು, ಆ, ಮೂರುವರೆ ತಾಸು ಕೂತಿದ್ದೆ ನಾನು. ಒಂದು ಮನೆಯೊಳಗೆ ಮೂರುವರೆ ತಾಸು ಕೂತ್ಕೊಂಡು, ಮತ್ತೊಳ್ಳೆ ನಾವು ಆಗಾಗ ನಾವು ಟೆಕ್ನಿಷಿಯನ್ಸ್ಗೆ ನಾವು ಕಾಲ್ ಮಾಡಿದಾಗ ಒಳ್ಳೆ ರೀತಿ ಒಳಗೆ ರೆಸ್ಪಾನ್ಸ್ ಅನ್ನ ಮಾಡಿದ್ರು. ಫಸ್ಟ್ನೇಗೆ ಅದು ಪ್ರಾಬ್ಲಮ್ ಆಯಿತು, ಆಮೇಲೆ ಒಳ್ಳೆ ರೀತಿ ಒಳಗೆ ರೆಸ್ಪಾನ್ಸ್ ಅಂತಕ್ಕಂಥದ್ದು ನಮ್ಗೆ ಸಿಕ್ತು. ಆ ಸರ್ವರ್ ಕ್ಲಿಯರ್ ಆಗ್ಬಿಟ್ಲೆ ನಮ್ಗೆ ಗ್ರೂಪ್ನೊಳಗೆ ಮೆಸೇಜ್ ಹಾಕ್ತಿದ್ರು ಅವ್ರು. ಅದು ಮೇನ್ ನಮ್ಗೆ ಸರ್. ಯಾಕಂದ್ರೆ ಅದು ಸರ್ವರ್ ಇಲ್ಲ ಅಂದ್ಕೂಡ್ಲೆ ನಾವು ಮನೆಗೆ ಹೋಗ್ತಿರ್ಲಿಲ್ಲ. ಅಲ್ಲಿ ಸರ್ವರ್ ಕ್ಲಿಯರ್ ಆಗ್ಬಿಟ್ಲೆ ಒಂದು ಇಂಟಿಮೇಷನ್ ಬರ್ತಿತ್ತು, ಸರ್ವರ್ ಕ್ಲಿಯರ್ ಆಗಿದೆ ಅಂತೇಳಿ. ಅಲ್ಲಿ ಕ್ಲಿಯರ್ ಆಯ್ತಂದ್ರೆ ಮತ್ತೆ ನಮ್ದು ವರ್ಕ್ ಸ್ಟಾರ್ಟ್ ಆಗ್ತಿತ್ತು. ವರ್ಕ್ ಸ್ಟಾರ್ಟ್ ಆದಾಗ ಸುಮಾರು ನಾವು ಒಂಬತ್ತು ಒಂಬತ್ತುವರೆ ತನಕ ಅವರೊಳಗೆ ನಾವು ಸಮೀಕ್ಷೆ ಅಂತಕ್ಕಂಥದ್ದು ಮಾಡಿದ್ವಿ ಸರ್. ಪ್ರಾಬ್ಲಮ್ ಅಂಕರ ಏನಾಗಿಲ್ಲ.
ಆಗಿಲ್ಲ. ಈಗ ನಿಮ್ಮದು
ಮೊದಲನೇ ದಿನ ಎರಡು ದಿನ ಅಂಕರ ಪ್ರಾಬ್ಲಮ್ ಇದೆ. ಆದ ನಂತರ ಶುಕ್ರವಾರ ನಂತರ ಅಂಕರ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಾಬ್ಲಮ್ ಆಗಿಲ್ಲ.
ಈಗ ನಿಮ್ಮ ಕೂಬ್ಯಾಳ ಕಂಪ್ಲೀಟ್ ಆತ್ನ ಸರ್?
ಹಾಂ, ಕಂಪ್ಲೀಟ್ ಆಗಿದೆ ಸರ್.
ಅಂದ್ರೆ ಊರ ಕಂಪ್ಲೀಟ್ ಆತ ನಿಮಗೆ ಕೊಟ್ಟಿದ್ದೆ?
ಊರಲ್ಲ ಸರ್, ನಮಗೆ ಕೊಟ್ಟಿರ್ತಕ್ಕಂಥ ಏನು ಟಾರ್ಗೆಟ್ ಇತ್ತಲ್ಲ ಸರ್, ಸೆವೆಂಟಿ ಸೆವೆನ್ ಅಂತಕ್ಕಂಥದ್ದು ಇತ್ತು.
ಹಾಂ, ಟಾರ್ಗೆಟ್ ಇತ್ತು. ಹಾಂ ಹಾಂ
ನಾವು ಏಯ್ಟಿ ಸಿಕ್ಸ್ ಅಂತಕ್ಕಂಥದ್ದನ್ನು ಮಾಡಿದ್ದೀವಿ.
ಮಾಡಿದ್ದಾರೆ.
ಹೆಜ್ಜೆ ಇರಲಿ ಅಂತ ಇನ್ಸ್ಪಿರೇಷನ್ ಸರಿಂದನೂ ಸಿಗ್ತಾ ಇದೆ ಮತ್ತು ಅದರ ಡಿಪಾರ್ಟ್ಮೆಂಟಿಂದನೂ ನಮಗೆ ಸಿಗ್ತಾ ಇದೆ. ಹಾಗಾಗಿ ಒಂದು ಒಂದು ಟೀಮು, ಮೊದಲೇ ಮಾತು ಹೇಳ್ಬೇಕಂತಂದ್ರೆ ನಾವೆಲ್ಲ ಒಂದು ಟೀಮ್ ಅನ್ನುವಂಥ ಭಾವ ಬಂದಿದೆ ಈಗ. ನೀವು ಈ ಡಿಪಾರ್ಟ್ಮೆಂಟ್, ನೀವು ಈ ಡಿಪಾರ್ಟ್ಮೆಂಟ್ ಅನ್ನೋ ಥರ ಬೈಫರ್ಕೇಶನ್ ನಾವು ಮಾಡ್ತಾ ಇಲ್ಲ. ಎಲ್ಲರೂ ಕೂಡ್ಕೊಂಡು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೊಂದು ಒಂದು ಅನ್ನುವಂಥ ಭಾವ ನಮ್ಮ ಒಂದು ತಾಲೂಕು ಭಾವದಲ್ಲಿ ಇದರಲ್ಲಿ ಪ್ರದೇಶದಲ್ಲಿ ಐತೆ ಅಂತ ಹೇಳ್ತಾ ಸರ್ ಸರ್ ತಹಸೀಲ್ದಾರ್ ಮತ್ತು ಇ ಅವರ ಮಾರ್ಗದರ್ಶನದಲ್ಲಿ ನಾವು ಒಂದು ಉತ್ತಮ ಒಂದು ಪ್ರಗತಿಯನ್ನು ತೋರಿಸ್ತೀವಿ. ನಾವು ಅಂದ್ಕೊಂಡಂಗ ಮತ್ತು ನಿಮಗೆ ಆಶ್ವಾಸನೆ ಕೊಟ್ಟಂಗ ನಾಲ್ಕು ಅಥವಾ ಐದನೇ ತಾರೀಕು ಮ್ಯಾಕ್ಸಿಮಮ್ ಕವರ ಮಾಡೋತೀವಿ, ನಾವು ಕಂಪ್ಲೀಟೇ ಮಾಡ್ತೀವಿ. ಆದರೂ ಕೂಡ ninety nine percent hundred percent ನಾವು ಎಫರ್ಟ್ ಅಂತೂ ಹಾಕ್ತೀವಿ ಇದರಲ್ಲಿ ಪೂರ್ಣಗೊಳಿಸೋದಕ್ಕೆ ಅಂತೇಳಿ ನಮ್ಮ ಎಲ್ಲ ಶಿಕ್ಷಕ ಬಳಗದ ಪರವಾಗಿ ತಮ್ಮಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಕುಂದಗೋಳ ನೋಡಲ್ ಅಧಿಕಾರಿ ಮಲ್ಲಿಕಾರ್ಜುನ್ ಮಾತನಾಡಿ, ನಿಗದಿತ ದಿನಾಂಕದ ಒಳಗಾಗಿ ಸಮೀಕ್ಷೆಯನ್ನು ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಶಿಕ್ಷಕರಾದ ಪ್ರಶಾಂತ್ ಬಣ್ಣಿಮಟ್ಟಿ ಹಾಗೂ ಸಂತೋಷ ಗಣತ ಅವರು ಸಮೀಕ್ಷೆಯನ್ನು ಪೂರ್ಣಗೊಳಿಸಿದ್ದಕ್ಕೆ ತಾಲೂಕು ಆಡಳಿತದಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಇನ್ನೊಬ್ರು ಇನ್ಸ್ಪಿರೇಷನ್ ಆಗಲಿ, ಅವರು ವರ್ಕ್ ಮಾಡಲಿ, ಇದು ಗಣತಿ ಕೆಲಸ ಜಲ್ದಿ ಮುಗಿಲಿ ಅಂತೇಳಿ ಆಸೆ ಇದೆ. ನೋಡಿ, ಈಗ ನಾನು ನೋಡಿದ ಪ್ರಕಾರ ಪ್ರಶಾಂತ್ ಬನ್ನಿ ಮಟ್ಟಿ ಮತ್ತು ಸಂತೋಷ್ ಇಪ್ಪರಿಗೆ, ಪ್ರಶಾಂತ್ ಬನ್ನಿಮಟ್ಟಿ ಅವರಿಗೆ ನಾವು ಎಪ್ಪತ್ತೇಳು ಟಾರ್ಗೆಟ್ ಕೊಟ್ಟಿದ್ದೀವಿ. ಅವರು ಮಾಡಿದ್ದು ಎಂಬತ್ತಾರು ಮಾಡಿದ್ದಾರೆ. ಎಂಬತ್ತಾರು ಮಾಡಿ ಮೋರ್ ದೆನ್ ಹಂಡ್ರೆಡ್ ಪರ್ಸೆಂಟೇಜ್ achieve ಮಾಡಿ ಮಾಡಿದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ. ಅದರೊಟ್ಟಿಗೆ ಸಂತೋಷ್ ಇಪ್ಪರಿಗೆ ಅಂತ ಹೇಳಿ ಇವರು ಎಜುಕೇಷನ್ ಡಿಪ್ ಡಿಪಾರ್ಟ್ಮೆಂಟಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ನಾವು ಟಾರ್ಗೆಟ್ ಕೊಟ್ಟಿರೋದು ಎಂಬತ್ತೊಂದು, ಇವರು ಅಚೀವ್ಮೆಂಟ್ ಮಾಡಿರೋದು ಎಂಬತ್ಮೂರು. ಅಂದರೆ ಮೋರ್ ದೆನ್ ಹಂಡ್ರೆಡ್ ಪರ್ಸೆಂಟೇಜ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು ವಿಶೇಷ ಏನಂದ್ರೆ, ಇವರಿಬ್ರು ಅಚೀವ್ಮೆಂಟ್ ಮಾಡಿದವರು ಒಂದೇ ಶಾಲೆಯ ಶಿಕ್ಷಕರು ಮತ್ತು ಒಂದೇ ಸೂಪರ್ವೈಸರ್ ಅಂಡರ್ದಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು.
ಸೂಪರ್ವೈಸರು ಅದ ಸಾಲಿ.
ಆ ಸೂಪರ್ವೈಸರ್ಗೂ ಕೂಡ ಒಂದು ಜೋರಾದ ಚಪ್ಪಾಳೆ.
ಮೂರು ಜನ ಒಂದೇ ಶಾಲೆ, ತ್ರಿಮೂರ್ತಿಗಳು ಒಂದೇ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ ಕಾರಣ ಈ ಇಬ್ಬರಿಗೆ ಇನ್ಸ್ಪೈರ್ ಆಗುವಂಗೆ ಸೂಪರ್ವೈಸರ್ ನೀವು ಉಳಿದವ್ರನ್ನೂ ಕೂಡ ಮಾಡಿ. ಇಡೀ ಜಿಲ್ಲೆಯಲ್ಲಿ ಇಪ್ಪತ್ತು ಪರ್ ಸೂಪರ್ವೈಸರ್ ಇಪ್ಪತ್ತು ಟಾರ್ಗೆಟ್ ಕೊಟ್ಟಿದ್ದೀವಿ. ಆ ಇಪ್ಪತ್ತನ್ನು ಹಂಡ್ರೆಡ್ ಪರ್ಸೆಂಟೇಜ್ ಮುಗಿಸಿದವರು ಇವರಾಗಲಿ ಅಂತ ಆಶಿಸ್ತಾ ಇದ್ದೀನಿ.
ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮ್ಮಾರ, ಬಿಇಒ ಮಹದೇವಿ ಮಾಡಲಗೇರಿ ಸೇರಿದಂತೆ ಅನೇಕ ಅಧಿಕಾರಿಗಳು ಇದ್ದರು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.